hi friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಪ್ಲೀಸ್ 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 ಯಾರು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನೋಡಿ ಹಾಗೆ ಬಲ್ ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ, ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇದೇನಪ್ಪ ಅಂತ ನೋಡ್ತಾ ಇದ್ದೀರಾ? ಇದು ಬಂದು ನಮ್ಮ mysor palace. Mysore palace ಯಾರಿಗೆ ಗೊತ್ತಿಲ್ಲ ಹೇಳಿ ಅಲ್ವಾ? ಹಾಗಾಗಿ ನಾವು ಮೈಸೂರು ಪ್ಯಾಲೇಸ್ಗೆ ನೋಡೋದಕ್ಕೆ ಹೋಗಬೇಕು ಅಂತಂದರೆ ಯಾವ ರೂಟಲ್ಲಿ ಯಾವ್ಯಾವ ಥರ ಹೋಗಬೇಕು, ಯಾವ ಕಡೆಯಿಂದ ಹೋಗಬೇಕು ಅನ್ನೋದನ್ನು ಫಸ್ಟ್ ಟೈಮ್ ಯಾರ್ಯಾರು ನೋಡ್ತಾ ಇದ್ದೀರಾ ಅನ್ನೋದನ್ನು ಸ್ವಲ್ಪ ತಿಳ್ಕೊಳ್ಳಿ. ಹಾಗೆ ಹಾಗೆ ನಿಮ್ಮ ಮೈಸೂರು ಅರಮನೆಯಲ್ಲಿ ನೋಡೋದಕ್ಕೆ ಎಲ್ಲಿ ಎಷ್ಟು ಜನ ಮುಗಿ ಬೀಳ್ತಾರೆ ಅಂತ ನಿಮಗೂ ಗೊತ್ತಿರುತ್ತೆ. ಸೊ ಅಲ್ಲಿ ಏನೇನಿರುತ್ತೆ ಒಳಗಡೆ ಅಂದರೆ ಯಾರು ಫಸ್ಟ್ ಫಸ್ಟ್ ಹೋಗಿ ನೋಡಿರಲ್ಲ, ಅವರು ಯಾವ್ಯಾವ ಥರ ಇದೆ ಒಳಗಡೆ ಅನ್ನೋದನ್ನೆಲ್ಲ ನಾನು ಒಂದು ಚಿಕ್ಕದಾಗಿ ವಿಡಿಯೋ ಮಾಡಿ ಹಾಕಿದ್ದೀನಿ ನಿಮಗೋಸ್ಕರ ನೋಡಿ ಫ್ರೆಂಡ್ಸ್. ಇದು ಬಂದು ನಮ್ಮ ಮೈಸೂರು ಅರಮನೆಯ ಮಾಡೆಲ್, ಅಂದರೆ ಫಸ್ಟ್ ಹೇಗಿತ್ತು ಅದನ್ನು ಇಟ್ಟಿದ್ದಾರೆ. ಇಲ್ಲಾಂದರೆ ಎಂಟ್ರೆನ್ಸು ಇಲ್ಲೇ ಹೋಗಬೇಕು ನಾವು. ಫಸ್ಟ್ ನಾವು ಟಿಕೆಟ್ ತೊಗೋಬೇಕು ಅಂದರೆ ಅದು ಒಂದು ಒಬ್ರಿಗೆ ದೊಡ್ಡವ್ರಿಗಾದ್ರೆ ನೂರಿಪ್ಪತ್ತು ರೂಪಾಯಿ, ಚಿಕ್ಕವರಿಗಾದರೆ ಎಪ್ಪತ್ತು ರೂಪಾಯಿ ಅಂತ ಟಿಕೆಟ್ ಮಾಡಿದ್ದಾರೆ ಮಕ್ಕಳಿಗೆ. ದೊಡ್ಡವ್ರಿಗೆ ನೂರಿಪ್ಪತ್ತು ರೂಪಾಯಿ ತೊಗೊಂಡು ಹೋಗಬೇಕು ಒಳಗಡೆಗೆ. ಹೋಗ್ಬೇಕಾದ್ರೆ ಅಲ್ಲೇ ಚಪ್ಪಲಿ ಸ್ಟ್ಯಾಂಡ್ ಇದೆ, ಅಲ್ಲಿ ನಿಮ್ಗೆ ಫ್ರೀದು ಅಷ್ಟೇ. ನಾವು ಎಲ್ಲಿಗಾರು ಹೋಗಬೇಕು ಅಂದರೆ ಯೋಚನೆ ಮಾಡೋದೇ ಅದು ಬಿಡಿ, ಎಲ್ಲಿ ಬಿಡೋದು ಸ್ಲಿಪ್ಪರ್ಸ್ನ ಏನು ಅಂತ ಅಂದ್ಕೊಂಡು ಅದನ್ನು ಬಿಟ್ಬಿಟ್ಟು ಒಳಗಡೆ ಹೋಗಬೇಕು. ನೋಡಿ ಇದೆಲ್ಲ ಬಾಗಿಲುಗಳು ಎಲ್ಲ ಎಷ್ಟು ಚೆನ್ನಾಗಿದೆ ಗೊತ್ತಾ ಹೊರಗಡೆ ಹೋದರೆ. ನಾ ಅಂದ್ರೆ ಆಮೇಲೆ ಏನು ಗೊತ್ತಾ, ಅರಮನೇಲಿ ಹೋದರೆ ಒಳಗಡೆ ತುಂಬ ಕೂಲಾಗಿದೆ, ನಮಗೆ ಸೆಕೆ ಅಂತ ಅನಿಸೋದಿಲ್ಲ. ಹೊರಗಡೆ ಬಿಸಿಲಿದ್ರೂ ಸೆಕೆ ಇರುತ್ತೆ, ಬಟ್ ಒಳಗಡೆ ತುಂಬ ಅಂದರೆ ತುಂಬಾ ಕೂಲಾಗಿದೆ ನೋಡಿ. ಒಂದೊಂದು ಕಂಬಗಳಂತೂ ನೀವು ನೋಡಬೇಕು ಫ್ರೆಂಡ್ಸ್, ನಿಜವಾಗ್ಲೂ ಎಷ್ಟು ಚೆನ್ನಾಗಿದೆ ಅಂದರೆ ನೀವು ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ ಅಂತ ಹೇಳ್ತಾರಲ್ವ, ಆ ಥರ ಇದೆ ನೋಡಿ. ಇದೆಲ್ಲ ನೃತ್ಯ ಮಂಟಪ ಅನಿಸುತ್ತೆ, ಇಲ್ಲೆಲ್ಲ ನೃತ್ಯ ಮಾಡ್ತಿದ್ರು ಅನಿಸುತ್ತೆ ಅವಾಗ ಮಹಾರಾಜರು ಇಲ್ಲಿದ್ದರು. ನಿಜಕ್ಕೂ ಈ ಥರ ಅರಮನೆಗೂ ಅರಮನೆಯೇ ಸಾಟಿ ಅಂತಲೇ ಹೇಳ್ಬೋದು. ಇದೆಲ್ಲ ಅವರ ಫೋಟೋಗಳು, ಅಂದರೆ ಮಹಾರಾಣಿಯವರದ್ದು ಮತ್ತು ಮಹಾರಾಜರದ್ದು ಎಲ್ಲ ಪೇಂಟಿಂಗಲ್ಲಿ ಬಿಡಿಸಿರುವಂತಹ ಚಿತ್ರ ಇದು. ಎಷ್ಟು ಚೆನ್ನಾಗಿದೆ ನೋಡಿ ಎಲ್ಲ. ಅಂದರೆ ಇವಾಗ ಫಸ್ಟು ನಾವು ಚಿಕ್ಕದೊಂದು ಸಲ ಹೋಗ್ಬೇಕಾದ್ರೆ ಇನ್ನೂ ತುಂಬ ಇಟ್ಟಿದ್ರು, ಅವ್ರು ಬಳಸುವಂತಹ ಕತ್ತಿಗಳು ಎಲ್ಲ ಇಟ್ಟಿದ್ರು. ಬಟ್ ಇವಾಗ ನೋ ಅಲ್ಲಿಗೆ ಹೋಗೋಕೆ ನೋಡಲಿಲ್ವೋ ಏನೋ ಗೊತ್ತಿಲ್ಲ, ನಮಗೆ ಬಿಡಲಿಲ್ಲ ಒಟ್ಟಿನಲ್ಲಿ. ಇಷ್ಟಂತೂ ಇತ್ತು, ಹೋಗಿ ನೋಡ್ಕೊಂಡು ಬಂದ್ವಿ ನೋಡಿ. ಇದನ್ನೆಲ್ಲ ಉಳಿಸ್ಕೊಂಡು ಬೆಳೆಸ್ಬೇಕು ಅಂದರೆ ಮಹಾರಾಣಿ, ಆಗಿನ ಕಾಲದಲ್ಲಿ ಮಹಾರಾಣಿಯರು ಅಷ್ಟೇ ತುಂಬ ಅಂದರೆ ತುಂಬ ಧೈರ್ಯವಂತರು. ಅವರು ಅಷ್ಟೇ ತುಂಬ ಕಷ್ಟಪಟ್ಟು ಇದನ್ನೆಲ್ಲ ಆಳ್ ಆಳೋದಕ್ಕೋಸ್ಕರ, ಇದನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರ ನಾವು ಅವರು ಹೆಣ್ಮಕ್ಳು ಅಂತಲೂ ನೋಡ್ದೇ ತುಂಬ ಕಷ್ಟಪಟ್ಟಿದ್ದಾರೆ ಇದನ್ನೆಲ್ಲ ಉಳಿಸ್ಕೊಳ್ಳೋದಕ್ಕೆ. ಸೊ ಹಾಗಾಗಿ ರಾಜರು ಮಾತ್ರ ಅಲ್ಲ, ರಾಣಿಯರು ಕೂಡ ತುಂಬಾ ಶ್ರಮಪಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಒಬ್ಬೊಬ್ಬರು ರಾಜರು ಮಹಾರಾಣಿಯರು ಅಷ್ಟೇ. ನೀವು ಈ ಫೋಟೋದಲ್ಲೆಲ್ಲ ಗಮನಿಸ್ಬೋದು ಫ್ರೆಂಡ್ಸ್, ಮಹಾರಾಣಿಯವ್ರ ಫೋಟೋದಲ್ಲಿ ನಾವು ಕಾಲು ಅಷ್ಟೇ ಈಗ ಸೀರೆ ಉಡ್ತೀವಲ್ವ, ಅದು ನೆರಿಗೆ ಅವ್ರ ಕಾಲು ಒಂದು ಸ್ವಲ್ಪನೂ ಕಾಣಬಾರ್ದು, ಆ ಥರ ಬಿಡಿಸಿದ್ದಾರೆ. ಮಹಾರಾಣಿಯವ್ರದ್ದು ಕಾಲು ನೋಡಬಾರ್ದು ಅಂತ ಆವಾಗ ಒಂದು ಇದಿರುತ್ತೆ, ಆ ಥರ ಬಿಡಿಸಿದ್ದಾರೆ. ಚಿತ್ರದಲ್ಲೂ ಸುಧಾ ಅದೇ ಥರನೇ ಇದೆ. ಇದೆಲ್ಲ ನೋಡಿ, ಅಂದರೆ ಈಗ ನಮ್ಮ ಮಹಾರಾಜರು ಹೊರಗಡೆ ಎಲ್ಲರೂ ಹೋಗ್ತಾರಲ್ವ, ಅಲ್ಲೆಲ್ಲ ಕೊಟ್ಟಿರುವಂತಹ ಅಂದರೆ ಗಿಫ್ಟ್ಗಳು, ಅಂದರೆ ನೆನಪಿನ ಕಾಣಿಕೆಗಳು. ಇದೆಲ್ಲ ಬೆಳ್ಳಿದೇ ಆಗಿರುತ್ತೆ. ಮತ್ತು ಇದು ಬಾಗಿಲುಗಳು ಅಷ್ಟೇ ತುಂಬ ದೊಡ್ಡ ದೊಡ್ಡದಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಈ ಮೈಸೂರಿಗೆ ಬಂದರೆ ಖಂಡಿತ ಒಂದು ಸಲ ಬಂದು ಈ ಅರಮನೆನ ನೋಡಲೇಬೇಕು. ಅರಮನೇಲಿ ಇನ್ನು ಮೇಯ್ನ್ ಬೇಕಾಗಿರೋದು ಇದೆ ನೋಡಿ. ಎಲ್ಲೂ ನಾವು ನಮ್ಮ ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿರೋ ಹಾಗೆ ನಮ್ಮ ದೇಶದಲ್ಲೇ ಇದು ಚಿನ್ನದ ಬಾವುಟವನ್ನು ಹೊಂದಿರುವಂತಹ ಏಕೈಕ ಅರಮನೆ ಅಂದರೆ ಇದೆ. ಅಂದರೆ ಎಲ್ಲ ಬಟ್ಟೆ ಇರೋವಂಥ ಬಾವುಟ ಹಾಕ್ತಾರೆ, ಬಟ್ ಇಲ್ಲಿ ಬಾವುಟ ಕೂಡ ಚಿನ್ನದ್ದೇ ಆಗಿರುತ್ತೆ. ಅದು ಒಂದು ವಿಶೇಷ ಅಂತಲೇ ಹೇಳ್ಬೋದು. ನಾವು ಇಲ್ಲಿ ಅಂದರೆ ದಸರಾ ಆಗಿ ಹದಿನೈದು ದಿನದವರೆಗೂ ಸಿಂಹಾಸನ ಇಟ್ಟಿರ್ತಾರೆ ಅಂತ ಹೇಳಿದರು. ಬಟ್ ನಾವು ಸಿಂಹಾಸನ ನೋಡಲೇಬೇಕು ಅಂತಲೇ ಹೋಗಿದ್ವಿ. ಬಟ್ ಸಿಂಹಾಸನನ ನೋಡಿದ್ವಿ. ಬಟ್ ಏನಪ್ಪ ಅಂತ ಅಂದರೆ ಅಂಬಾರಿ ನೋಡೋದಕ್ಕಾಗಲಿಲ್ಲ, ಅಂಬಾರಿನ ಮುಚ್ಚಿಬಿಟ್ಟಿದ್ರು. ಸೊ ಹಾಗಾಗಿ ಅಂಬಾರಿ ನೋಡೋ ಅದೃಷ್ಟ ಸಿಗಲಿಲ್ಲ. ಸಿಂಹಾಸನ ಒಂದನ್ನು ನೋಡಿಕೊಂಡು ಬಂದ್ವಿ. ಇದೆಲ್ಲ ನೋಡಿ ಬೆಳ್ಳಿದು ಕನ್ನಡಿ, ಮತ್ತು ಅವರು ಉಪಯೋಗಿಸ್ತಿದ್ದಂತಹ ಚೇರು, ಮತ್ತು ದಂತಗಳು ಎಲ್ಲ ನೋಡಿ. ಮೇಲ್ಗಡೆ ಅಂತಂದರೆ ಇದು ಅವರು ತೈಲವರ್ಣ ಅಂತ ಹೇಳ್ತಾರಲ್ಲ, ಅದ ಅದರಲ್ಲಿ ಬಿಡಿಸಿರುವಂತಹ ಚಿತ್ರಗಳು ದೊಡ್ಡ ದೊಡ್ಡದಿದೆ. ಅಂದರೆ ಆಗ ದಸರಾ ಎಲ್ಲ ಹೇಗೆ ನಡೀತಾ ಇತ್ತು ಅಂತ ತಿಳ್ಕೊಬೋದು ನಾವು, ಅದನ್ನು ನೀವು ಚಿತ್ರದಲ್ಲೇ ನೋಡ್ಬೋದು. ಆಗಿನ ರಾಜರು ಮೆರವಣಿಗೆ ಹೊರಡ್ತಿದ್ದಂತಹ ಸಂದರ್ಭಗಳು, ಮತ್ತು ಆವಾಗ ಸೈನಿಕರು ಯಾವ ಥರ ಎಲ್ಲ ಅಂದರೆ ನೀಟಾಗಿ ನಿಲ್ತಿದ್ದದ್ದೇ ಆಗಲಿ, ಎಲ್ಲ ಆವಾಗಿಂದನೂ ಇದು ನಡೆದು ಬಂದ್ಬಿಟ್ಟಿದೆ ಅಂತಲೇ ಹೇಳ್ಬೋದು. ಸೊ ಇದು ಫುಲ್ಲು ಅರಮನೆಯೇ. ಅಂದರೆ ಒಳಗಡೆ ಏನಿದೆ ಅಂತ ಕೆಲವ್ರಿಗೆ ಗೊತ್ತಿರುತ್ತೆ, ಬಟ್ ಕೆಲವ್ರಿಗೆ ನೋಡಬೇಕು ಅಂತ ಕುತೂಹಲ ಇರುತ್ತೆ. ಅವ್ರು ನೋಡಿ, ಇದಂತೂ ತುಂಬ ಚೆನ್ನಾಗಿದೆ. ನೀವು ಇದೊಂದು ಇದೇನಪ್ಪ ಪಾರ್ಟ್ ಅಂತ ಹೇಳ್ಬೋದು, ಮೇಯ್ನ್ ಪಾರ್ಟ್ ಇದೇನೆ ಅರಮನೆಯಲ್ಲಿ. ನೀವು ಈ ಕಡೆಯಿಂದ ನೋಡಿ, ಆ ಕಡೆಯಿಂದನೂ ನೋಡಿದ್ರೆ ಕಂಬಗಳಂತೂ ಎಷ್ಟು ಚೆನ್ನಾಗಿದೆ ಗೊತ್ತಾ. ಹಾಗೆ ನಿಮಗೆಲ್ಲರಿಗೂ ಗೊತ್ತಾ ಫ್ರೆಂಡ್ಸ್, ಇದು ಯಾವ ಸಿನಿಮಾದ ಶೂಟಿಂಗ್ ತೆಗೆದಿದ್ದಾರೆ ಅಂತ ಅಂತಂದ್ಬಿಟ್ಟು ಗೊತ್ತಿದ್ರೆ ಹೇಳಿ ನೋಡೋಣ, ಕಮೆಂಟ್ ಮಾಡಿ ತಿಳಿಸಿ. ನಾನು ಹೇಳ ಮಯೂರ ಮೂವಿ ಅಂದರೆ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅಭಿನಯಿಸಿರುವಂತಹ ಮಯೂರ ಸಿನಿಮಾ ಕೂಡ ಇಲ್ಲೇ ಶೂಟ್ ಮಾಡಿರುವಂಥದ್ದು ಅಂತ ಹೇಳ್ತಾರೆ. ಸೊ ಇದೇ ಅಂದರೆ ಅರಮನೆದು ಶೂಟಿಂಗ್ ತಗೋಬೇಕು ಅಂದರೆ ಇದೇ ಥರನೇ ಇರುತ್ತೆ ಅಲ್ವಾ. ಅಂದರೆ ಏನಪ್ಪ ಅಂದರೆ ಈಗ ಸೆಟ್ಟಿಂಗ್ ಹಾಕ್ತಾರೆ ಬಿಡಿ, ಬಟ್ ಅವಾಗೆಲ್ಲ ಇದೆಲ್ಲ ರಿಯಲಾಗೆ ಬಂದು ತೊಗೊಂಡಿದ್ದು ಅಂತ ಹೇಳ್ತಾರೆ. ಇದು ಮುಂದೆ ಅಂದರೆ ಮುಂದೆಗಡೆಯಿಂದ ನೋಡ್ತೀವಿ ನೋಡಿ, ಅದು ಅಂದರೆ ಒಳಗಡೆ ಹೋಗಿ ನಾವು ಹೊರಗಡೆ ನೋಡಬೇಕಾದ್ರೆ ಈ ಥರ ಕಾಣಿಸುತ್ತೆ. ಇಲ್ಲಿಂದ ನಾವು ಸಿಂಹಾಸನ ನೋಡೋದಕ್ಕೆ ಅಂದ್ಬಿಟ್ಟು ಹೋಗ್ತಾಯಿದ್ವಿ. ಬಟ್ ಅಲ್ಲೂ ಫಿಫ್ಟಿ ರುಪೀಸ್ ಮಾಡಿದ್ದಾರೆ ಸಿಂಹಾಸನನ ನೋಡೋದಕ್ಕೆ. ಅಂದರೆ ಹಾಗೆ ಬಿಡಲ್ಲ, ಅದಕ್ಕೆ ಬೇರೆ ಚಾರ್ಜ್ ಮಾಡಿದ್ದಾರೆ. ನಾವು ಒಳಗಡೆ ಹೋಗ್ಬೇಕಾದ್ರೆ ಒಂದು ಟಿಕೆಟ್ ತೊಗೊಂಡೋಗಿ ಆಮೇಲೆ ಸಪ್ರೇಟು ಫೀಸು ಫಿಫ್ಟಿ ರುಪೀಸ್ ಕೊಟ್ಟು ನೀವು, ಅಂದರೆ ಸಿಂಹಾಸನ ಯಾವಾಗಲೂ ಇಡಲ್ಲ ಫ್ರೆಂಡ್ಸ್, ಹದಿನೈದು ದಿನ ಮಾತ್ರ ಇಟ್ಟಿರ್ತಾರೆ ಎಕ್ಸ್ಟ್ರಾ. ಅಂದರೆ ದಸರಾ ಮುಗಿದು ಹದಿನೈದು ದಿನ ಮಾತ್ರ ಇಟ್ಟಿರ್ತಾರೆ. ನೋಡಿ, ಇಲ್ಲೇ ಹೋಗಬೇಕು ಸಿಂಹಾಸನ ನೋಡೋದಕ್ಕೆ. ನೋಡಿಕೊಂಡು ಅದನ್ನು ಆಮೇಲೆ ಅವರು ಅದು ಜಾಗಕ್ಕೆ ಸೇರಿಸ್ಬಿಡ್ತಾರೆ. ನಮಗೂ ಏನೋ ಒಂದು ಕುತೂಹಲ ಅಲ್ವಾ, ಸಿಂಹಾಸನ ನೋಡಬೇಕು, ಹೆಂಗಿರುತ್ತೋ ಏನೋ ರಿಯಲಾಗಿ. ಅಂದರೆ ನಾವು ಟಿ ವಿಲೆಲ್ಲ ನೋಡ್ತೀವಿ ಬಿಡಿ, ಬಟ್ ರಿಯಲಾಗಿ ನೋಡಬೇಕು ಅಂತ ತುಂಬ ತುಂಬ ಇಷ್ಟ ಇರುತ್ತೆ. ಸೊ ಹಾಗಾಗಿ ನಾವು ಕಾಯ್ಕೊಂಡಿದ್ದು ಹದಿನೈದು ದಿನದೊಳಗಡೆನೆ ಹೋಗಿ ನೋಡಿಕೊಂಡು ಬಂದ್ವಿ. ಇದು ಬಂದು ಬೆಳ್ಳಿ ಬಾಗಿಲು. ಈ ಬೆಳ್ಳಿ ಬಾಗಿಲು ಅಷ್ಟೇ ತುಂಬ ದೊಡ್ಡದು, ಅಂದರೆ ತುಂಬ ದೊಡ್ಡದಿದೆ ಬೆಳ್ಳಿ ಬಾಗಿಲು. ನೋಡಿ ಯಾವ ಥರ ಇದೆ. ಕಂಬ ಅಂತೂ ತುಂಬ ಚೆನ್ನಾಗಿದೆ. ಕಂಬಗಳು ಇಲ್ಲೇ ಮಾಡಿದ್ದಾರೆ ನೋಡಿ. ಬಾಗಿಲೇ ಬೆಳ್ಳಿದು ಅಂದರೆ ಇನ್ನೂ ಎಷ್ಟು ಥರ ಚೆನ್ನಾಗಿರುತ್ತೆ ಅಲ್ವಾ. ಅಂದರೆ ಒಂದೊಂದು ಕಡೆ ಎಲ್ಲ ಬಿಡಲ್ಲ ಹೋಗಿ ನೋಡೋದಕ್ಕೆ. ಆಮೇಲೆ ಎಲ್ಲ ಮುಗಿಸ್ಕೊಂಡು ನೋಡ್ಕೊಂಡು ಬಂದ್ವಿ. ನೈಟ್ ಲೈಟಿಂಗ್ಸ್ ಎಲ್ಲ ಇರುತ್ತಲ್ಲ ಅಂತಂದ್ಬಿಟ್ಟು ಲೈಟಿಂಗ್ಸ್ ನೋಡ್ಕೊಂಡು ಮುಗಿಸ್ಕೊಂಡೆ ಹೋಗೋಣ ಅಂತಂದ್ಬಿಟ್ಟು ಇದ್ವಿ ನೋಡಿ. ಲೈಟಿಂಗ್ಸ್ ಹಾಕಿದ್ರೆ ಫ್ರೆಂಡ್ಸ್ ತುಂಬ ಅಂದರೆ ದೇವಲೋಕನೇ ಇಳಿದು ಬಂದಿರಬೇಕು ಅಂತ ಅನಿಸುತ್ತೆ. ನಾವು ಮನೆಗೆ ಒಂದು ಬಲ್ಪ್ ಹಾಕೋದಕ್ಕೇ ಎಷ್ಟು ಇದು ಮಾಡ್ತೀವಿ, ಬಟ್ ಇಲ್ಲಿ ಇಡೀ ಅರಮನೆಗೆ ಬಲ್ಪ್ ಹಾಕಿ ಇಡೀ ಅರಮನೆನೇ ಪಣ ಪಣ ಅಂತ ಹೊಳಿಬೇಕು, ಆ ಥರ ಮಾಡಿದ್ದಾರೆ ಫ್ರೆಂಡ್ಸ್. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಯಾರ್ಯಾರು ಇನ್ನೂ ನೋಡಿಲ್ಲ ಅಂದರೆ ಹೋಗಿ ಒಂದು ಸಲ ವಿಸಿಟ್ ಮಾಡಿ ಅರಮನೆನ ನೋಡ್ಕೊಂಡು ಬನ್ನಿ. ಇದೇ ನೋಡಿ, ನೀವು ಪುನಃ ಇದನ್ನೇ ಹಾಕ್ತೀನಿ. ಏನಪ್ಪ ಅಂದರೆ ಅಲ್ಲಿ ಸಿಂಹಾಸನ ಇದೆ, ಅದಕ್ಕೆ ಅದನ್ನು ತೋರಿಸ್ತಿದ್ದೀನಿ. ಇದು ಬಂದು ಅರಮನೆ ಸುತ್ತಮುತ್ತ ನಿಮಗೆ ಎಲ್ಲ ಥರದ ದೇವಸ್ಥಾನವೂ ಕೂಡ ಇದೆ. ಅಲ್ಲಿಗೂ ಪೂ ಎಲ್ಲ ಬಾಗಿಲು ತೆಗೆದಿರುತ್ತೆ. ಹೋಗಿ ಬನ್ನಿ ಫ್ರೆಂಡ್ಸ್. ಯಾರ್ಯಾರಿಗೆ ಇಷ್ಟ ಆಯಿತು ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. Thank you.
Thank you for watching.